ಮಂಗಳ, ಏ ಮಂಗಳ, ಎಲ್ಲಿ ಹೋತೋ ನಮ್ಮ ಹೆಂಗಸ?
ಸ್ವಾಮಿ, ಇಲ್ಲೇ ಇದ್ದೇನೆ. ಅಂದಹಾಗೆ ಇದೇನೆ ನಿಮ್ಮ ಕೈಯಲ್ಲಿ ಚೀಲ ಹಿಡ್ಕೊಂಡು ಬಂದಿದ್ರಲ್ಲ, ಅದರಲ್ಲಿ ಏನಿದೆ ಅಂತ?
ಇದು ನನಗೆ ಭೂಮಿ ತಾಯಿ ನೀಡಿರುವ ಬಂಗಾರದ ಫಸಲಿನ ಕಣಿ. ತೆಗೆದುಕೋ. ಈ ವರ್ಷ ನೆಮ್ಮದಿಯಿಂದ ಬದುಕುವಂತಾಗಿದೆ ಈ ರೈತ.
ಅಂದ್ರೆ ನೀವು ಕಾಯಿಪಲ್ಲೆ ಹೋಗಿದ್ದ ಸವಾಲಿನ ರೇಟು ಚೆನ್ನಾಗಿ ಐತೇನ್ರಿ?
ಅನ್ನೋದೇನೈತಿ ಮಂಗಳ, ಬದನೆಕಾಯಿ 90 ರೂಪಾಯಿ ಕೆಜಿ, ಟೊಮೆಟೊ 100 ರೂಪಾಯಿ ಕೆಜಿ, ಹಸಿ ಮೆಣಸಿನಕಾಯಿ 200 ರೂಪಾಯಿ ಕೆಜಿ. ಇದರಂತೆ ಪ್ರತಿದಿನಕ್ಕೆ 8,000 ಗಳಿಕೆಯಂತೆ. ಈ ವರ್ಷ ನಾನು ಒಂದು ತಿಂಗಳಲ್ಲಿ ದೊಡ್ಡ ಸಾಹುಕಾರನಾಗಿ ಬಿಡುವೆ.
ಸ್ವಾಮಿ,
ಏಕೆ ಮಂಗಳ ನಿನ್ನ ಕಣ್ಣಲ್ಲಿ ನೀರು?
ಮತ್ತೇನು ಸ್ವಾಮಿ, ಕಷ್ಟದಲ್ಲಿ ಹುಟ್ಟಿ ಕಷ್ಟದಲ್ಲಿ ಬೆಳೆದು ಹಗಲು ರಾತ್ರಿ ಎಣದೆ ನೀವು ಹೊಲಕ್ಕೆ ನೀರು ಹಾರಿಸಿ ಬಂದಿದ್ದೀರಾ. ಅದೆಲ್ಲ ಕಂಡ್ರೆ ನನ್ನ ಕರುಳು ಕೆಟ್ಟು ಬಂದಂತಾಗುತ್ತಾ ಇದ್ದೀರಿ.
ಹುಚ್ಚಿ, ಈ ರೈತ ಹುಟ್ಟಿದ್ದೆ ಕಷ್ಟ ಎಂಬ ನಗಕ್ಕೆ ಹೆಗಲು ಕೊಟ್ಟು ಸಂತೋಷ ಎಂಬ ಉಡಿಯ ಕಟ್ಟಿ ಖುಷಿ ಎಂಬ ಹುಟ್ಟಿ ಬಿತ್ತಿ ಬೆಳೆಯುವುದಕ್ಕಾಗಿ. <laughs> ಸ್ವಲ್ಪ ನಗು, ನೀ ನಕ್ಕರೆ ನನಗೆ ಚಂದ, ನೀ ಅತ್ತರೆ ಅದಕ್ಕಿಂತ ಚಂದ.
ಬಿಡು ಸ್ವಾಮಿ, ಸುಂದರವಾದ ಪತಿಯನ್ನು ಅದ್ಭುತ ಶಕ್ತಿಯನ್ನು ಪಡೆದುಕೊಳ್ಬೇಕಾದ್ರೆ ನಾನೇ ಧನ್ಯ ಸ್ವಾಮಿ, ನಾನೇ ಧನ್ಯ. ಅಂದಾಗೆ ನಿಮ್ಮ ಒಂದೊಂದು ಆತ್ಮದ ಮಾತು ಕೇಳ್ತಾ ಇದ್ರೆ ನನಗೂ ಕೂಡ ಸ್ವರ್ಗವೇ ಸಿಕ್ಕಂತಾಗುತ್ತಾ ಇದೆ.
ನನಗೂ ನೀನು ಅಷ್ಟೇ ಮಂಗಳ, ನನಗೂ ನೀನು ಅಷ್ಟೇ. ನಿನ್ನ ಪ್ರತಿ ಮಾತುಗಳು ಕಡಲು ಮುತ್ತಿನ ಶಿಲಾಬಾಲಿಕೆ ಕತ್ತಿನಂತೆ ತುಂಬಾ ಬೆಲೆ ಬಾರುವಂತಾಗಿವೆ. ನಿನ್ನಂತ ಸುಂದರ ಬಾಲೆಯನ್ನು ನನ್ನ ಬಾಳಿನ ಶಕ್ತಿಯಾಗಿ ಪಡೆದು ನಾನು ಧನ್ಯನಲ್ಲವೇ?
ಹೌದು ಸ್ವಾಮಿ, ರೈತರ ಉಸಿರು ನಾಡಿನ ಹಸಿರು. ನೀವು ನಕ್ಕರಿ ಈ ಜಗವಿನ ಸಕ್ಕರೆಯ ಮಾತು ನಿಮಗೆ ಗೊತ್ತಿಲ್ವ ಸ್ವಾಮಿ?
<laughs> ನಿಜ ಮಂಗಳ, ನಿಜ. ನಿತ್ಯ ಜೀವನ ಕಾಲಚಕ್ರದಲ್ಲಿ ಪ್ರೀತಿ ವಿಶ್ವಾಸವೇ ನನ್ನ ಉಸಿರು, ಸತ್ಯ ನ್ಯಾಯ ನೀತಿಗಳೇ ನನ್ನ ಪ್ರೀತಿಯ ಉಸಿರು. ಅಂದಾಗ ನಿತ್ಯ ಕಾಲಚಕ್ರದಲ್ಲಿ ಬರೀ ತೊಟ್ಟಾಗಿ ಬದುಕಬಾರದು, ಸದಾ ಹಣ್ಣು ಕೊಟ್ಟು ನೆರಳು ಕೊಡುವ ಹೆಮ್ಮರದಂತೆ ಬದುಕಬೇಕು. ಅದುವೇ ಜೀವನ.
ಆ ಸಾಕು ಮಾಡಿ ಹೊಗಳಿಕೆ ಮಾತನ್ನು. ಬನ್ನಿ, ಒಳಗಡೆ ಹೋಗಿ ನಿಮಗೆ ಸ್ನಾನಕ್ಕೆ ನೀರಿಡುತ್ತೀರಿ, ಸ್ನಾನ ಮಾಡುವಂತೆ.
ನಿಲ್ಲೇ ನನ್ನ ಚಿನ್ನ, ಈ ಸಂತದ ಸಮಯದಲ್ಲಿ ಕುಣಿ ಕುಣಿದು ಹಾಡುವ ನಿನ್ನೊಂದಿಗೆ.
ನಿನ್ನ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ
ಅಣ್ಣ ಧರ್ಮರಾಜಣ್ಣ,
ಏಕೋ ತಡವಾಗಿ ಬಂದೆ ಅಲ್ಲ?
ಕುರಿ ಮರಿಗಳ ಜೊತೆಯಲ್ಲಿ ಗುದ್ದಾಡುತ್ತಲೇ ತಡವಾಗಿ ಬಿಟ್ಟಿದ್ದಾನ.
ಅಣ್ಣ, ದಿನಾಲ ಈತ ಹೇಳುವುದಲ್ಲ ಬರೀ ಸುಳ್ಳು. ಇನ್ನು ಮಾತು ಕೇಳೋಣ, ಇನ್ನು ಮಾತು ಕೇಳುತ್ತಾ ಹೊಟ್ಟರೆ ಕೋರ್ಟು ಕಚೇರಿ ಅಲೆಯಲು ಸಮಯ ಉಳಿದ್ರಣ್ಣ.
ಅಂದರೆ ಶಶಿ ನಿನ್ನ ಮಾತಿನ ಅರ್ಥ?
ಅಣ್ಣ, ಇಡೀ ಸುತ್ತತ್ತಳು ಜನ ಸುಮ್ಮನಿರುವಾಗ ಈತನೊಬ್ಬ MLA Gowda ಮನೆಗೆ ಹೋಗಿ ಒಂದು ಹಿಡಿ ಮಣ್ಣು ಕೂಡ ಸವಾಲ್ ಹಾಕಿ ತಾಕತ್ತಿದ್ರೆ ನೋಡ್ಕೋತೀನಿ ಅಂತ ಬಂದಿದ್ದಾನಣ್ಣ. ನಿಮಗೆ ಬೇಕು ರೈತ ಹೋರಾಟ?
ತಮ್ಮ, ಇದು ರೈತರ ಹೋರಾಟ ಚಳವಳಿ ಅಲ್ಲ ತಮ್ಮ, ಇದು ನಮ್ಮಂತ ದನ ಕುರಿ ಮೇಯಿಸುವ ಜನರ ಹೋರಾಟ. ಆ ಭೂಮಿಯಲ್ಲಿ ಉತ್ತಿ ಬಿತ್ತಿ ಆ ರೈತರು ತಮ್ಮ ತುತ್ತಿನ ಚೀಲ ತುಂಬಿಕೊಳ್ಳುವ ಹೊಲ, ಅದನ್ನು ಬಿಟ್ಟು ಬೇರೆ ಕಡೆ ಖರಾಬು ಭೂಮಿ ನೋಡಿಕೊಳ್ಳ್ರಿ ಅಂದ್ರೆ ಅದು ತಪ್ಪೇ?
ನನ್ನ ದೃಷ್ಟಿಯಲ್ಲಿ ಅದು ತಪ್ಪೇ. ಅಲ್ಲಿ ಮಣ್ಣಿಂದ ಹೋದ್ರೆ ನಮ್ಮ ಊರು ದೊಡ್ಡ ಸಿಟಿ ಆಗತ್ತೆ, ಅಲ್ಲಿ ಜನ ನೌಕರಸ್ಥರಾಗತ್ತಾರೆ. ಅದರ ಚಿಂತೆ ನಿನಗೆ? ಕುರಿ ಕಾಯ್ದೆ ಅಷ್ಟೇ ನಿನ್ನ ಕೆಲಸ.
ಅದೇ ಕುರಿ ಮೇಯಿಸುವ ಗೋಮಾಳ ಹೋದ ಮೇಲೆ ನಾನೆಲ್ಲಿ ಕುರಿ ಮೇಯಿಸಬೇಕು?
ಅಣ್ಣ, ಇವನ ಮಾತು ಮಿತಿ ಮೀರಿ ಹತ್ತಿತ್ತು. ಇದನ್ನು ಕೇಳ್ತಾನೆ ಸುಮ್ಮನೆ ತಿರುವಿ ಸರಿಯಾಗಿ ತಿದ್ದಿ ಬುದ್ಧಿ ಹೇಳು, ಗೌಡ್ ತಂಟೆ ಬಿಡಿಸು, ಇಲ್ಲ ಅಂದ್ರೆ
ಏನ್ ಮಾಡ್ತಿಲೇ ಬೇಕುಪ್ಪ? ನಿನ್ನ ಅವನ ಮಾತು ಕೇಳಿ ನಾನೇನು ಇದ್ದ ಕುರಿ ಮಾರಿ ಬಿಡಲೆ? ಇಲ್ಲ ಹೇಳಿ ಹೇಗೆ ಆ ಗೌಡನ ಕಾಲು ಹಿಡಿದು ಕ್ಷಮೆ ಕೇಳಬೇಕಾ?
ಹೌದು ಬೀರ, ಹೌದು, ಎರಡಲ್ಲಿ ಒಂದಾಗ್ಲೇಬೇಕು.
ಸಾಧ್ಯವೇ?
ಶಶಿಧರ, ಸಾಧ್ಯವಿಲ್ಲ. ನೀನು ಸರಿಯಾಗಿ ಮಾತನಾಡು. MLA ಆದರೇನು, ಮಂತ್ರಿ ಆದರೇನು, ಆ ವಿಷಯದಲ್ಲಿ ನಾನು ಯಾರ ಮಾತನ್ನೂ ಕೇಳೋದಿಲ್ಲ. ನನ್ನ ತಮ್ಮ ಸಾಲಿ ಕಲ್ತು ಸಾಹೇಬ ಆಗಲಿ ಅಂತ ಸಾಲಿ ಕಲಿಸಿದ್ರೆ ನನಗೆ ಬುದ್ಧಿ ಹೇಳಕ್ಕೆ ಬರ್ತಾನೆ. ನೀನಲ್ಲದೆ ಇದೇ ಮಾತನ್ನು ಬೇರೆ ಯಾರಾದರೂ ಮಾತನಾಡಿದ್ದರೆ ಆ ವೀರ ಸಿಂಧೂರ ಲಕ್ಷ್ಮಣ ಆ ಗೌಡರ ರುಂಡ ಕಡಿದಂತೆ ನಾನವರ ರುಂಡ ಕಡಿದು ಬಿಡ್ತಿದ್ದೆ.
ವೀರಣ್ಣ, ಧರ್ಮನೆ ಎದುರಿಗೆ ನಿನ್ನ ಮಾತೇ.
ಬೀರ, ಈಗ ಒಳಗ ನಡೆ. ಮಂಗಳ, ಒಳಗ ಕರೆದುಕೊಂಡು ನಡೆಯುವನಣ್ಣ.
ಯಾಕಣ್ಣ ಇವನ ಮಾತು ಕೇಳಿ ನೀನು ಕೂಡ MLAಗೆ ಎದುರಿ ಹೇಡಿಯಾಗಿ ನಡೆ ಅಂತೀಯ? ಈ ಜಗದ ರೈತರಿಗೆ ಅವರ ತಲೆ ಬಾಗುಂತೀಯ?
ಬೀರು, ಇದು ಡಣ್ಣ ಹತ್ತಿ, ಒಳಗೆ ನಡೆ ಅಂದೆ ಅಷ್ಟೇ.
ಸರಿ ಬಾ ಅತ್ತಿಗೆ, ಹೋಗೋಣ.
ಅಣ್ಣ, ಇವನ್ ಯಾರಣ್ಣ ನಮಗೆ ಬುದ್ಧಿ ಹೇಳಕ್ಕೆ? ಇವಾಗೇಕೆ ಇಷ್ಟು ಮಾತನಾಡಲು ಅಧಿಕಾರ ಕೊಟ್ಟಿರುವೆ? ಇವ ನಮ್ಮ ಒಡ ಹುಟ್ಟುವುದಣ್ಣ, ಇಲ್ಲ ನಮ್ಮ ರಕ್ತ ಸಂಬಂಧ ಅಲ್ಲ, ಇವನೊಬ್ಬ ಅನಾಥ.
ಶಶಿಧರ, ಇನ್ನೊಮ್ಮೆ ಸಂವೇದಿಸಿದರೆ ನಿನ್ನ ಆತನ ಸತ್ತವನ್ನು. ನಿನಗಿದನ್ನೆಲ್ಲ ಯಾರು ಹೇಳಿಕೊಟ್ರು? ನಿನಗೇನು ಗೊತ್ತಲ್ಲ ಚರಿತ್ರೆ? ಆ MLA Veeranagouda ಹೇಳಿರಬೇಕಲ್ಲವೇ?
ಹೌದು ಧರ್ಮಣ್ಣ, ಹೌದು. ನನ್ನ ದನಿ MLA ಗೌಡ್ರೆ ಹೇಳಿದ್ದು.
ಅವನೊಬ್ಬ ಮನೆ ಮುರುಕ. ಆ ಮನೆ ಮುರುಕನ ಮಾತು ಕೇಳಿ ನಿನ್ನ ಮನೆ ಮುರಿದುಕೊಳ್ಳಲು ಹೊಂಚು ಹಾಕಿದ್ದೇನೋ? ಹೇಳು ಶಶಿಧರ, ಆ ಗೌಡ ಮಾಡುವ ಕೆಲಸ ಸರಿ ಹೇಳು ಶಶಿಧರ. ಧರ್ಮರಾಜನಾದ ನನ್ನ ಧರ್ಮದ ನುಡಿಯನ್ನು ನೀ ಕೇಳದೆ ಹೋದರೆ ಮುಂದೊಂದು ದಿನ ಈ ಧರ್ಮದ ನುಡಿ ಬೆಂಕಿಯ ಕಿಡಿ ಹಾಕಿ ನಿಮ್ಮ ಬಾಳನ್ನೇ ಸುಟ್ಟು ಹಾಕುತ್ತದೆ. ಹುಷಾರ್
ಧರ್ಮಣ್ಣ, ನೀನು ಆ ಬೀರನಂತೆ ಮಾತನಾಡಿದರೆ ಅದನ್ನು ಎದುರಿಸಲು ನಾನು ಸದಾ ಸಿದ್ಧನಿದ್ದೇನೆ. ಧರ್ಮಣ್ಣ, ಬರ್ತೀನಿ.
ಶಶಿಧರ. ಅಯ್ಯೋ ಶಿವ ಶಿವ, ಶಾಲೆ ಕಲಿತು ಸಾಹೇಬನಾಗಲೆಂದು ನಾನು ಬಯಸಿದರೆ ಆ ಗೌಡರ ಸೆಳೆತಕ್ಕೆ ಸಿಕ್ಕು ನನ್ನ ತಮ್ಮ ಏನೇನು ಮಾತನಾಡುತ್ತಾನಲ್ಲಪ್ಪ.
ಇದೇ ಮುಂದುವರೆದರೆ ಆ ಗೌಡ ತುಂಬಿದ ವಿಷದ ಬೀಜ ಮುಂದೊಂದು ದಿನ, ಮುಂದೊಂದು ದಿನ ಎಮ್ಮರವಾಗಿ ಬಿಡುತ್ತವೆ. ಏನು ಮಾಡಲಿ ದುರ್ಗುಂಡೇಶ?